ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ Kamala Harris versus Donald Trump ಹಸ್ತಲಾಘವದಿಂದ ಶುರುವಾಗಿ ತೀವ್ರ ವಾಗ್ದಾಳಿಗೆ ಸಾಕ್ಷಿಯಾದ ಐತಿಹಾಸಿಕ ಮುಖಾಮುಖಿ. ಅಮೆರಿಕದ ಆರ್ಥಿಕತೆ, ವಲಸಿಗರ ವಿಚಾರದಿಂದ ಹಿಡಿದು ಗರ್ಭಪಾತದವರೆಗಿನ ಹತ್ತು ಹಲವು ವಿಚಾರಗಳ ಬಗ್ಗೆ ಚರ್ಚೆ. ಕಮಲಾ ಹ್ಯಾರಿಸ್ ಮಾತುಗಳಿಗೆ ವ್ಯಕ್ತವಾದ ವ್ಯಾಪಕ ಮೆಚ್ಚುಗೆ. ಖ್ಯಾತ ಗಾಯಕಿ ಟೇಲರ್ ಸ್ವಿಫ್ಟ್ ಅಂತ ಅಮೆರಿಕದ ಸೆಲೆಬ್ರಿಟಿಗಳಿಂದಲೂ ಹ್ಯಾರಿಸ್ಗೆ ಬೆಂಬಲ. ಏನಾಯಿತು ಕಮಲಾ ಹ್ಯಾರಿಸ್ ಮತ್ತು ಡೊನಾಲ್ಡ್ ಟ್ರಂಪ್ ಮೊದಲ ಸಂವಾದದಲ್ಲಿ? ಇಲ್ಲಿವೆ ಹೈಲೈಟ್ಸ್. ಅಮೆರಿಕ ಅಧ್ಯಕ್ಷೀಯ ಚುನಾವಣೆಗೆ ಡೆಮೊಕ್ರಾಟಿಕ್ ಪಕ್ಷದ ಅಭ್ಯರ್ಥಿ ಕಮಲಾ ಹ್ಯಾರಿಸ್ ಮತ್ತು ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ನಡುವೆ ಸಂವಾದ ಕಾರ್ಯಕ್ರಮದಲ್ಲಿ ಇದೇ ಮೊದಲ ಬಾರಿ ಐತಿಹಾಸಿಕ ಮುಖಾಮುಖಿ ನಡೆದಿದೆ. ಅಮೆರಿಕ ಚುನಾವಣಾ ಇತಿಹಾಸದಲ್ಲೇ ಇದು ಅತಿ ಮಹತ್ವದ ಮುಖಾಮುಖಿ ಅಂತ ವ್ಯಾಖ್ಯಾನಿಸಲಾಗಿದೆ. ಪರಸ್ಪರ ಹಸ್ತಲಾಘವದೊಂದಿಗೆ ಶುರುವಾದ ಚರ್ಚೆ ತೀವ್ರ ಆಕ್ರೋಶ, ಆಕ್ರಮಣಶೀಲತೆಯಿಂದ ಕೂಡಿದ ವಾಗ್ದಾಳಿಯ ಹಂತಕ್ಕೆ ಮುಟ್ಟಿತ್ತು. ಚರ್ಚೆಯ ನಂತರ ಪ್ರತಿಕ್ರಿಯಿಸಿದ ಡೊನಾಲ್ಡ್ ಟ್ರಂಪ್, ತಾನು ಕಂಡಿರುವ ಚರ್ಚೆಗಳಲ್ಲೇ ಇದು ಅತ್ಯುತ್ತಮವಾಗಿತ್ತು ಅಂದಿರೋದು ವರದಿಯಾಗಿದೆ. ಚರ್ಚೆಯಲ್ಲಿ ಬಂತು ಆರೋಗ್ಯ ವಿಮೆ. ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಅವಧಿಯಲ್ಲಿ ಅಂಗೀಕೃತವಾಗಿದ್ದ ಆರೋಗ್ಯ ರಕ್ಷಣಾ ಕಾಯ್ದೆಯ ಭಾಗವಾದ ಅಫೋರ್ಡಬಲ್ ಕೇರ್ ಆಕ್ಟ್ ಅಂದ್ರೆ ACA ಅನ್ನ ಟ್ರಂಪ್ ಟೀಕಿಸಿದ್ರು. ಅದು ಖಾಸಗಿ ವಿಮೆಗೆ ಗಮನ ಕೊಟ್ಟಿರೋದ್ರ ಬಗ್ಗೆ ಆಕ್ಷೇಪಿಸಿದ್ರು. ಅದನ್ನ ರದ್ದುಗೊಳಿಸುವ ಉದ್ದೇಶವನ್ನ ಟ್ರಂಪ್ ಪ್ರಕಟ ಮಾಡಿದರಾದ್ರೂ ಆರೋಗ್ಯ ಸೇವೆಯನ್ನ ಅಗ್ಗ ಮತ್ತು ಉತ್ತಮಗೊಳಿಸುವ ಯೋಜನೆ ರೂಪಿಸಿದ್ರೆ ಮಾತ್ರವೇ ಅಂತಹ ಕ್ರಮ ಕೈಗೊಳ್ಳೋದಾಗಿ ಹೇಳಿದ್ರು. ಈ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಹ್ಯಾರಿಸ್, ಒಬಾಮಾ ಅವರ ಅಫೋರ್ಡಬಲ್ ಕೇರ್ ಆಕ್ಟ್ ಅನ್ನ ಬಲಪಡಿಸೋ ನಿಟ್ಟಿನಲ್ಲಿ ಮುಂದುವರಿಯೋದಾಗಿ ಹೇಳಿದ್ರು. ಅಮೆರಿಕದ ನಾಗರಿಕರಿಗೆ ಸಬ್ಸಿಡಿ ಆರೋಗ್ಯ ವಿಮೆ ಒದಗಿಸುವ ಕಾಯ್ದೆ ರದ್ದುಗೊಳಿಸೋಕೆ ಟ್ರಂಪ್ ಯತ್ನಿಸಿದ್ದಾರೆ. ಆದರೆ ಇದಕ್ಕೆ ಪರ್ಯಾಯವಾಗಿ ಟ್ರಂಪ್ ಬಳಿ ಯಾವುದೇ ಯೋಜನೆ ಇಲ್ಲ ಅಂತ ಹ್ಯಾರಿಸ್ ಟೀಕಿಸಿದ್ರು. ಹ್ಯಾರಿಸ್ ಖಡಕ್ ಪ್ರತ್ಯುತ್ತರ. ವೈಯಕ್ತಿಕ ವಾಗ್ದಾಳಿಗಿಳಿದ ಟ್ರಂಪ್, ಬೈಡೆನ್ ಮತ್ತು ಕಮಲಾ ನಡುವೆ ಯಾವುದೇ ವ್ಯತ್ಯಾಸವಿಲ್ಲ ಅಂತ ಅಂದ್ರು. ಬೈಡೆನ್ ಆಡಳಿತದಲ್ಲಿನ ಸಮಸ್ಯೆಗಳ ಜೊತೆ ಕಮಲಾ ಅವರನ್ನ ತಳಕು ಹಾಕೋಕೆ ಯತ್ನಿಸಿದ್ರು. ಅತ್ಯಂತ ಕೆಟ್ಟ ಹಣದುಬ್ಬರವನ್ನ ಎದುರಿಸ್ತಿದ್ದೀವಿ ಅಂತ ಬೈಡೆನ್ ಆಡಳಿತವನ್ನ ಟ್ರಂಪ್ ತರಾಟೆಗೆ ತೆಗೆದುಕೊಂಡ್ರು. ಇದಕ್ಕೆ ಖಡಕ್ಕಾಗಿ ಪ್ರತಿಕ್ರಿಯಿಸಿದ ಕಮಲಾ ಹ್ಯಾರಿಸ್, ತಾವು ಜೋ ಬೈಡೆನ್ ಅಲ್ಲ ಮತ್ತು ಖಂಡಿತವಾಗಿಯೂ ಡೊನಾಲ್ಡ್ ಟ್ರಂಪ್ ಅಂತೂ ಅಲ್ವೇ ಅಲ್ಲ ಅಂತ ತಿರುಗೇಟು ಕೊಟ್ರು. ತಮ್ಮನ್ನ ಹೊಸ ತಲೆಮಾರಿನ ನಾಯಕತ್ವದ ಮುಖವಾಗಿ ಬಿಂಬಿಸಿಕೊಳ್ಳುತ್ತಾ ಹೋದ ಹ್ಯಾರಿಸ್ ಆಶಾವಾದ ಮತ್ತು ಹೊಸ ದೃಷ್ಟಿಕೋನವನ್ನ ವ್ಯಕ್ತಪಡಿಸಿದ್ರು. ನಾನು ನಮ್ಮ ದೇಶಕ್ಕೆ ಹೊಸ ಪೀಳಿಗೆಯ ನಾಯಕತ್ವವನ್ನ ನೀಡ್ತೇನೆ. ಯಾವುದು ಸಾಧ್ಯವೋ ಅದನ್ನ ಮಾತ್ರ ನಂಬೋದಾಗಿನೂ ಯಾವಾಗಲೂ ಅಮೆರಿಕದ ಜನರನ್ನ ಅವಹೇಳನ ಮಾಡುವುದಕ್ಕಿಂತ ಭಿನ್ನ ದಾರಿಯ ಬಗ್ಗೆ ತಾವು ಆಶಾವಾದಿಯಾಗಿ ಇರೋದಾಗಿನೂ ಹ್ಯಾರಿಸ್ ಪ್ರತಿಕ್ರಿಯಿಸಿದ್ರು. ಇಸ್ರೇಲ್ ವಿಚಾರ ಎತ್ತಿದ ಟ್ರಂಪ್, ಹ್ಯಾರಿಸ್ ಅಧ್ಯಕ್ಷರಾದ್ರೆ ಇಸ್ರೇಲ್ ಅಸ್ತಿತ್ವದಲ್ಲಿ ಇರೋದಿಲ್ಲ ಅಂತ ಟ್ರಂಪ್ ಆರೋಪಿಸಿದ್ರು. ಬೈಡೆನ್ ಆಡಳಿತ ಇರಾನ್ ಮೇಲಿನ ನಿರ್ಬಂಧಗಳನ್ನು ತೆಗೆದುಹಾಕಿದೆ ಅಂತ ಸುಳ್ಳು ಹೇಳಿದ ಟ್ರಂಪ್, ತಾವು ಅಧ್ಯಕ್ಷರಾಗಿದ್ರೆ ಗಾಜಾದಲ್ಲಿ ಯುದ್ಧ ಸಂಭವಿಸ್ತಿರ್ಲಿಲ್ಲ ಅಂತ ಹೇಳಿದ್ರು. ಹ್ಯಾರಿಸ್ ಇಸ್ರೇಲ್ ಅನ್ನ ದ್ವೇಷಿಸ್ತಾರೆ, ಅವರು ಅರಬ್ ಜನರನ್ನೂ ದ್ವೇಷ ಮಾಡ್ತಾರೆ, ಅರಬ್ಬರು, ಯಹೂದಿಗಳು, ಇಸ್ರೇಲಿಗಳು ಯಾರೂ ಇರೋದಿಲ್ಲ ಅಂತ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಹ್ಯಾರಿಸ್, ಸರ್ವಾಧಿಕಾರಿಗಳನ್ನ ಟ್ರಂಪ್ ಹೊಗಳ್ತಾರೆ, ಅವರು ಸರ್ವಾಧಿಕಾರಿಯಾಗೋಕೆ ಬಯಸ್ತಾರೆ ಅನ್ನೋದು ಎಲ್ರಿಗೂ ಗೊತ್ತು ಅಂತ ಹೇಳಿದ್ರು. ತಮ್ಮ ಮೇಲಿನ ಗುಂಡಿನ ದಾಳಿಗೆ ಡೆಮೊಕ್ರಾಟ್ಗಳ ಮಾತುಗಳೇ ಕಾರಣ ಅಂತಾನು ಟ್ರಂಪ್ ಆರೋಪಿಸಿದ್ರು. ತಾನು ಪ್ರಜಾಪ್ರಭುತ್ವಕ್ಕೆ ಅಪಾಯ ಅಂತ ಅವರು ಹೇಳ್ತಾರೆ, ಆದರೆ ಅವರೇ ಪ್ರಜಾಪ್ರಭುತ್ವಕ್ಕೆ ಬೆದರಿಕೆಯಾಗಿದ್ದಾರೆ ಅಂತ ಟ್ರಂಪ್ ಆಪಾದಿಸಿದ್ರು. ತಮ್ಮ ವಿರುದ್ಧದ ಅನೇಕ ಕ್ರಿಮಿನಲ್ ಆರೋಪಗಳ ಬಗ್ಗೆ ಹೇಳಿದ ಟ್ರಂಪ್ ಅದನ್ನ ಡೆಮೊಕ್ರಾಟ್ಗಳ ರಾಜಕೀಯ ಅಂತ ಅಂದ್ರು. ಇದೇ ವೇಳೆ ಬೈಡೆನ್ ಆಡಳಿತದಲ್ಲಿ ಅಪರಾಧಗಳು ಹೆಚ್ಚಾಗ್ತಿವೆ ಅನ್ನೋ ಟ್ರಂಪ್ ಆಪಾದನೆಗೆ ಕಟುವಾಗಿಯೇ ಹ್ಯಾರಿಸ್ ಪ್ರತಿಕ್ರಿಯಿಸಿದ್ರು. ರಾಷ್ಟ್ರೀಯ ಭದ್ರತಾ ಅಪರಾಧಗಳು, ಆರ್ಥಿಕ ಅಪರಾಧಗಳು, ಚುನಾವಣಾ ಹಸ್ತಕ್ಷೇಪ, ಲೈಂಗಿಕ ದೌರ್ಜನ್ಯ ಆರೋಪ ಹೊತ್ತಿರೋರಿಗಿಂತ ಎಷ್ಟೋ ಪಾಲು ಮೇಲಿದ್ದೇವೆ. ಅವರು ತಮ್ಮ ಕೃತ್ಯಗಳಿಗಾಗಿ ಕ್ರಿಮಿನಲ್ ಶಿಕ್ಷೆಗೆ ಗುರಿಯಾಗಲಿರುವ ದಿನಗಳು ದೂರವಿಲ್ಲ ಅಂತ ಹ್ಯಾರಿಸ್ ಹೇಳಿದ್ರು. ಟ್ರಂಪ್ ಮೇಲಿನ ನಕಲಿ ವ್ಯಾಪಾರ ದಾಖಲೆ ಆರೋಪಗಳ ಬಗ್ಗೆ ಹ್ಯಾರಿಸ್ ತಮ್ಮ ಮಾತುಗಳಲ್ಲಿ ಉಲ್ಲೇಖಿಸಿದ್ರು. ಕಾನೂನಿನ ವಿಚಾರ ಬಂದಾಗ ಪ್ರತಿಯೊಬ್ಬರ ಸ್ಥಾನವೂ ಸ್ಪಷ್ಟವಾಗತ್ತೆ ಅಂತ ಹ್ಯಾರಿಸ್ ಹೇಳಿದ್ರು. ಗರ್ಭಪಾತ ನಿಷೇಧ ಚರ್ಚೆ. ಡೊನಾಲ್ಡ್ ಟ್ರಂಪ್ ಮತ್ತು ಕಮಲಾ ಹ್ಯಾರಿಸ್ ಗರ್ಭಪಾತದ ಬಗ್ಗೆ ಚರ್ಚಿಸಿದ್ರು. ಅಧ್ಯಕ್ಷರಾಗಿ ಆಯ್ಕೆಯಾದ್ರೆ ರಾಷ್ಟ್ರೀಯ ಗರ್ಭಪಾತ ನಿಷೇಧ ಜಾರಿಗೆ ತರೋಕೆ ಟ್ರಂಪ್ ಉದ್ದೇಶಿಸಿದ್ದಾರೆ ಅಂತ ಹ್ಯಾರಿಸ್ ಆರೋಪಿಸಿದ್ರು. ಅದು ಸುಳ್ಳು ಅಂತ ಟ್ರಂಪ್ ಆರೋಪವನ್ನ ತಳ್ಳಿ ಹಾಕಿದ್ರು. ನಾನು ನಿಷೇಧಕ್ಕೆ ಸಹಿ ಹಾಕ್ತಾ ಇಲ್ಲ, ರಾಷ್ಟ್ರೀಯ ಗರ್ಭಪಾತ ನಿಷೇಧ ಅಗತ್ಯವಿಲ್ಲ ಅಂತ ಹೇಳಿದ್ರು. ಬಹುತೇಕ ಕಾನೂನು ಪರಿಣಿತರು ರಾಜ್ಯಗಳ ಮಟ್ಟದಲ್ಲಿ ಗರ್ಭಪಾತಗಳನ್ನ ನಿಯಂತ್ರಣ ಮಾಡಬೇಕು ಅಂತ ಹೇಳ್ತಿರೋದಾಗಿ ಇದೇ ವೇಳೆ ಟ್ರಂಪ್ ಮತ್ತೊಂದು ಸುಳ್ಳನ್ನ ಹೇಳಿದ್ರು. ಕಮಲಾ ಮಾರ್ಕ್ಸ್ವಾದಿ ಎಂದ ಟ್ರಂಪ್. ಹ್ಯಾರಿಸ್ ಅವರನ್ನ ಮಾರ್ಕ್ಸ್ವಾದಿ ಅಂತ ಟ್ರಂಪ್ ಯಾವುದೇ ಆಧಾರವಿಲ್ಲದೆ ಟೀಕಿಸಿದ್ರು. ಕಮಲಾ ಅವರ ತಂದೆ ಅರ್ಥಶಾಸ್ತ್ರದಲ್ಲಿ ಮಾರ್ಕ್ಸ್ವಾದಿ ಪ್ರಾಧ್ಯಾಪಕರಾಗಿದ್ರು ಅಂತ ಕೂಡ ಟ್ರಂಪ್ ಹೇಳಿದ್ರು. ವಿದೇಶಿ ಆಮದುಗಳ ಮೇಲೆ ವಿಧಿಸೋಕೆ ಯೋಜಿಸಿರುವ ಶುಲ್ಕಗಳು ಅಮೆರಿಕದಲ್ಲಿ ಬೆಲೆ ಹೆಚ್ಚಳಕ್ಕೆ ಕಾರಣ ಆಗೋದಿಲ್ಲ ಅಂತ ಟ್ರಂಪ್ ವಾದಿಸಿದ್ರು. ತಾವು ತಂದಿದ್ದ ಯೋಜನೆಗಳನ್ನ ಬೈಡೆನ್ ಆಡಳಿತ ಬದಿಗೆ ಸರಿಸ್ತು ಅಂತಾನೂ ಆಕ್ಷೇಪ ವ್ಯಕ್ತಪಡಿಸಿದ್ರು. ಆದ್ರೆ ವಿದೇಶಿ ಸರಕುಗಳ ಮೇಲೆ ಹೆಚ್ಚಿನ ಸುಂಕ ವಿಧಿಸೋದ್ರಿಂದ ಸಣ್ಣ ವ್ಯಾಪಾರಗಳಿಗೆ ಪ್ರಯೋಜನವಾಗತ್ತೆ ಅನ್ನೋ ಟ್ರಂಪ್ ವಾದ ಸರಿಯಿಲ್ಲ ಅಂತ ಹ್ಯಾರಿಸ್ ಪ್ರತಿಪಾದಿಸಿದ್ರು. ಟ್ರಂಪ್ಗೆ ಇತರರ ಬಗ್ಗೆ ಕಾಳಜಿ ಇಲ್ಲ ಎಂದ ಹ್ಯಾರಿಸ್. ಟ್ರಂಪ್ ತನ್ನ ಬಗ್ಗೆ ಮಾತ್ರ ಕಾಳಜಿ ವಹಿಸ್ತಿದ್ದಾರೆ ಅಂತ ಹ್ಯಾರಿಸ್ ಆರೋಪಿಸಿದ್ರು. ಸಾಮಾನ್ಯ ಅಮೆರಿಕನ್ನರ ಮೇಲೆ ಹೆಚ್ಚಿನ ಸುಂಕಗಳನ್ನ ವಿಧಿಸಿದ ಅವರು ಕಾರ್ಪೊರೇಟ್ಗಳು ಮತ್ತು ಶ್ರೀಮಂತರಿಗೆ ತೆರಿಗೆ ಕಡಿತಗೊಳಿಸಿದ್ದಾರೆ ಅಂತ ಟೀಕಿಸಿದ್ರು. ಡೊನಾಲ್ಡ್ ಟ್ರಂಪ್ ವಾಸ್ತವವಾಗಿ ಅಮೆರಿಕದ ಜನತೆಗಾಗಿ ಯಾವುದೇ ಯೋಜನೆಯನ್ನ ಹೊಂದಿಲ್ಲ. ಯಾಕಂದ್ರೆ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡೋದಕ್ಕಿಂತಲೂ ತನ್ನನ್ನ ರಕ್ಷಿಸಿಕೊಳ್ಳೋಕೆ ಹೆಚ್ಚು ಕಾಳಜಿ ವಹಿಸ್ತಾರೆ ಅಂತ ಹ್ಯಾರಿಸ್ ಟೀಕಿಸಿದ್ರು. ಜನರ ದೈನಂದಿನ ಅಗತ್ಯಗಳಿಗೆ ಮೊದಲ ಆದ್ಯತೆ ನೀಡುವ ಅವಕಾಶದ ಆರ್ಥಿಕತೆ ಬಗೆಗಿನ ತಮ್ಮ ಆಲೋಚನೆ ಕುರಿತು ಹ್ಯಾರಿಸ್ ಒತ್ತಿ ಹೇಳಿದ್ರು. ಎಬಿಸಿ ನ್ಯೂಸ್ ಆಯೋಜಿಸಿದ್ದ ಈ ಸಂವಾದ ಕಾರ್ಯಕ್ರಮ ಸುಮಾರು 90 ನಿಮಿಷಗಳ ಕಾಲ ನಡೆಯಿತು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.